ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅನುನಾಸಿಕ ಸಂಧಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ: ವ್ಯಕ್ತಿಯನ್ನು ನೋಡಿ ಮಾಡುವ ಸ್ನೇಹಕ್ಕಿಂತ ವ್ಯಕ್ತಿತ್ವವನ್ನು ನೋಡಿ ಮಾಡುವ ಸ್ನೇಹ ಶಾಶ್ವತ. ಇಲ್ಲಿ ಅನುನಾಸಿಕ ಸಂಧಿ ಅಂದರೆ ಪೂರ್ವಪದದ ಕೊನೆಯಲ್ಲಿ ವರ್ಗದ ಪ್ರಥಮ ಅಕ್ಷರಗಳಾದ ಕ, ಚ, ಟ, ತ, ಪ ಇವುಗಳ ಮುಂದೆ ಉತ್ತರ ಪದದ ಆದಿಯಲ್ಲಿ ಯಾವುದೇ ಅನುನಾಸಿಕ ವ್ಯಂಜನ ಬಂದರೆ ಅದೇ ವರ್ಗದ ಅನುನಾಸಿಕಗಳಾದ ङ, ಞ, ನ, ಣ, ಮ ಗಳು ಆದೇಶವಾಗುತ್ತವೆ. ಇದನ್ನು ಅನುನಾಸಿಕ ಸಂಧಿ ಎನ್ನುವರು. ಅನುನಾಸಿಕ ಸಂಧಿಗೆ 20 ಉದಾಹರಣೆಗಳು. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಮೊದಲನೇ ಉದಾಹರಣೆ ವಾಕ್ ಪ್ಲಸ್ ಮಯ ವಾಂಗ್ಮಯ. ಇಲ್ಲಿ ಞಕಾರ ಆದೇಶವಾಗಿ ಬಂದಿದೆ. ಸತ್ ಪ್ಲಸ್ ಮಾನ ಸನ್ಮಾನ. ಇಲ್ಲಿ ನಕಾರ ಆದೇಶವಾಗಿದೆ. ದಿಕ್ ಪ್ಲಸ್ ಮೂಡ ದಿಗ್ಮೂಡ. ಅದೇ ರೀತಿ ಇಲ್ಲಿ ನಕಾರ ಆದೇಶವಾಗಿ ಬಂದಿದೆ. ಷಟ್ ಪ್ಲಸ್ ಮಾಸ ಷಣ್ಮಾಸ. ಇಲ್ಲಿ ನಕಾರ ಆದೇಶವಾಗಿ ಬಂದಿದೆ. ಚಿತ್ ಪ್ಲಸ್ ಮಯ ಚಿನ್ಮಯ. ಇಲ್ಲಿ ನಕಾರ ಆದೇಶವಾಗಿ ಬಂದಿದೆ. ಅಪ್ ಪ್ಲಸ್ ಮಯ ಅಮ್ಮಯ. ಇಲ್ಲಿ ಮಕಾರ ಆದೇಶವಾಗಿ ಬಂದಿದೆ. ತತ್ ಪ್ಲಸ್ ಮಯ ತನ್ಮಯ. ಉತ್ ಪ್ಲಸ್ ಮಾದ ಉನ್ಮಾದ. ಚಿತ್ ಪ್ಲಸ್ ಮೂಲ ಚಿನ್ಮೂಲ. ಸತ್ ಪ್ಲಸ್ ಮಣಿ ಸನ್ಮಣಿ. ವಿದ್ವತ್ ಪ್ಲಸ್ ಮಣಿ ವಿದ್ವನ್ಮಣಿ. ಸತ್ ಪ್ಲಸ್ ಮಾರ್ಗ ಸನ್ಮಾರ್ಗ. ಚಿತ್ ಪ್ಲಸ್ ಮೂಲ ಚಿನ್ಮೂಲ. ಷಟ್ ಪ್ಲಸ್ ಮುಖ ಷಣ್ಮುಖ. ವಿದ್ಯುತ್ ಪ್ಲಸ್ ಮಂಡಳಿ ವಿದ್ಯುನ್ಮಂಡಳಿ. ಜಗತ್ ಪ್ಲಸ್ ಮಾಯೆ ಜಗನ್ಮಾಯೆ. ತತ್ ಪ್ಲಸ್ ನಿಮಿತ್ತ ತನ್ನಿಮಿತ್ತ. ಜಗತ್ ಪ್ಲಸ್ ಮಾತಾ ಜಗನ್ಮಾತಾ. ಜಗತ್ ಪ್ಲಸ್ ಮೋಹನ ಜಗನ್ಮೋಹನ. ಚಿತ್ ಪ್ಲಸ್ ಮೂರ್ತಿ ಚಿನ್ಮೂರ್ತಿ. ಹಸತ್ ಪ್ಲಸ್ ಮುಖ ಹಸನ್ಮುಖ. ಜಗತ್ ಪ್ಲಸ್ ನಾಥ ಜಗನ್ನಾಥ. ಇವು 20 ಉದಾಹರಣೆಗಳು ಅನುನಾಸಿಕ ಸಂಧಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.